ಜವಾಬ್ದಾರಿ ಏನೇತದೆ ಸರ್ಕಾರದ ನಮ್ಮ ಕೆಲಸಗಳಿದ್ದಾವೆ ಎಲ್ಲ ಕಾರ್ಯಕ್ರಮಗಳು ಮುಟ್ಸಿದೀವಿ ಕಾರ್ಯಕರ್ತರನ್ನ ಸಂಘಟಿಸ್ತೀವಿ ಮನೆ ಮನೆಗೆ ಹೋಗ್ತೀವಿ ನಮ್ಮ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಮೇಲೆ ಕಳೆದ ಬಾರಿ ನಮ್ಮ ಎರಡು ಸಾವಿರದ ಹದಿಮೂರು ಹದಿನೆಂಟರದ್ದು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಕೇಂದ್ರದಲ್ಲಿ ನಾವಿದ್ದಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಹತ್ತು ವರ್ಷದಲ್ಲಿ ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳು ನಾವು ಒನ್ಗೆ ಹೋಗಿ ಟಿಕೆಟ್ ಫೈನಲ್ ಪಾತ್ರ ಏನಾದ್ರೆ ಸಂಯೋಜಕರ ಪಾತ್ರ ಏನೆಲ್ಲ ಕಾರ್ಯಕರ್ತರು ನಮ್ಮ ಬ್ಲಾಕ್ ಅಧ್ಯಕ್ಷರು ನಮ್ಮೆಲ್ಲ ತಾಲೂಕ ವೈಸ್ ಎಲ್ಲ ಮುಖಂಡರುಗಳು ಜಿಲ್ಲೆ ಎಲ್ಲ ಮುಖಂಡರುಗಳು ಏನು ಅಭಿಪ್ರಾಯ ಕೊಡ್ತಾರೆ ಅಭಿ ಅದೇ ಅಭಿಪ್ರಾಯನ ಮಂಡಿಸ್ತೀವಿ ಆಮೇಲೆ ಸರ್ವೆ ನಡೀತದೆ ಸರ್ವೆ ಮುಖಾಂತರ ಯಾರಿಗೆ ಕೊಡಬೇಕು ಯಾರಿಗಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಪ್ರೊಟೆಸ್ಟ್ ಇಲ್ಲ ಇವತ್ತು ಧಾರವಾಡ ಆಪ್ತದೆ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರು ಎರಡೂ ಅಧ್ಯಕ್ಷರು ಅನಿಲ್ ಕುಮಾರ್ ಪಾಟೀಲ್ ಅವರು ಅಲ್ತಾಫ್ ಅಲ್ಲೂರವರು ಎಲ್ಲರವ್ರ ನೇತೃತ್ವದಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಯಾಕಂದರೆ ಇದು ಧಾರವಾಡ ಇರತಕ್ಕಂಥದ್ದು ಇಂಟೆಲೆಕ್ಚುಯಲ್ ಸ್ಪೇಸ್ ಇಲ್ಲ ಯಾವಾಗಲೂ ಬುದ್ಧಿವಂತ ಜನ ಅಂತ ಇಡೀ ಕರ್ನಾಟಕಕ್ಕೆ ದೇಶಕ್ಕೆ ಹೆಸರಾಗಿರ್ತಕ್ಕಂಥದ್ದು ಪ್ರಹ್ಲಾದ್ ಜೋಶಿ ಸಾಹೇಬರು ಇಂಥ ಒಂದು ಧಾರವಾಡ ಜಿಲ್ಲೆಗೆ ಪ್ರತಿನಿಧಿಸ್ತಾರೆ ಪಾರ್ಲಿಮೆಂಟ್ ಮೆಂಬರ್ ಆಗಿ ಕೇಂದ್ರದ ಸಚಿವರಾಗಿದ್ದಾರೆ ನಿನ್ನೆ ಮಾತನಾಡಿರ್ತಕ್ಕಂಥ ಮಾತು ನನಗೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇದಿಲ್ಲ ಅಂತ ಹೇಳ್ತಕ್ಕಂಥದ್ದಲ್ಲ ಇದು ಈ ಆಡಳಿತನ ಸಿದ್ದರಾಮಯ್ಯವ್ರನ್ನ ಐ ಎಸ್ ಐ ಎಸ್ಸಿಗೆ ಹೋಲಿಸ್ತಕ್ಕಂಥದ್ದು ಇದು ಧಾರವಾಡ ಜನತೆಗೆ ಅಗೌರವ ಆದಂಗೆ ಕರ್ನಾಟಕ ಜನತೆಗೆ ಅಗೌರವ ಆದಂಗೆ ದೇಶಕ್ಕೂ ಅಗೌರವ ಆದಂಗೆ ಯಾಕಂದರೆ ಏನೋ ಮಾತನಾಡಬೇಕಂತೇಳಿ ಮಾತನಾಡ್ತಕ್ಕಂಥದ್ದು ಇದು ಸರಿಯಲ್ಲ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಒಕ್ಕೂಟ ಇದೆ ಸರ್ಕಾರಗಳು ನೀವು ಟೀಕೆ ಮಾಡ್ರಿ ಏನಂದ್ರೆ ಏನು ತಾಲಿಬಾನಿಗೆ ನೀವು ಹೋಲ್ಕೆ ಮಾಡ್ತೀರಿ ಅಫ್ಘಾನಿಸ್ತಾನಿಗೆ ಹೋಲ್ಕೆ ಮಾಡ್ತೀ ಅಂದ್ರೆ ಏನು ವಾಟ್ ಯು ಥಿಂಕ್ ಆಫ್ ಯುವರ್ ಸೆಲ್ಫ್ ಅದು ರೀಲಿ ತಪ್ಪಿದೆ ಈ ತರ ಮಾತನಾಡ್ತಕ್ಕಂಥದ್ದು ಪ್ರಹ್ಲಾದ್ ಜೋಶಿ ಸಾಹೇಬ್ರವರಿಗೆ ಅವ್ರ ಘನತೆಗೆ ಆಗಲಿ ಅವ್ರ ಗೌರವಕ್ಕಾಗಿರಲಿ ಈ ನಮ್ಮ ಧಾರವಾಡ ಜಿಲ್ಲೆಗೂ ಗೌರವ ಸಿಗೋದಿಲ್ಲ ಇಂಥ ಮಾತನ್ನ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕಂತ ನನ್ನ ಆಗ್ರಹ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ